ನಮಸ್ಕಾರ, ಸಂಖ್ಯಾಶಾಸ್ತ್ರದ ಎಲ್ಲ ಆಸಕ್ತರಿಗೂ ಸ್ವಾಗತ. ನಾನು ಕೋಟೆಗದ್ದೆ ರವಿ. ಇವತ್ತು ನಾವು ತಿಳ್ಕೊಬೇಕಾಗಿರುವಂತಹ ವಿಷಯ ಏನಂದ್ರೆ, ನ್ಯೂಮರಾಲಜಿಯನ್ನ ಯಾರ್ಯಾರು ಕಲ್ತ್ಕೋಬೇಕು, ಯಾರ್ಯಾರಿಗೆ ಇದು ಉಪಯೋಗ ಆಗುತ್ತೆ ಅಂತ ನೋಡಿದ್ರೆ ನೋಡಿ, ನ್ಯೂಮರಾಲಜಿಯನ್ನ ಬಳಸ್ಕೊಂಡು ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಅತ್ಯಂತ ಸ್ಪಷ್ಟತೆಯನ್ನ ನೋಡ್ಬೋದು. ಈಗೆಲ್ಲ ಏನ್ ಸಮಸ್ಯೆ ಅಂದ್ರೆ ಜನಗಳಿಗೆ ತುಂಬಾ ಗೊಂದಲಗಳು ಜೀವನದಲ್ಲಿ, ಏನ್ ಮಾಡೋಣ, ಅದನ್ನ ಮಾಡೋಣವಾ ಬೇಡವಾ, ಹೇಗೆ, ಏನು, ಯಾವತ್ತು, ಎಲ್ಲದ್ರ ಬಗ್ಗೆ ಗೊಂದಲ ಇರುತ್ತೆ. ಸಂಖ್ಯಾಶಾಸ್ತ್ರ ಜೀವನದಲ್ಲಿ ಯಾರ್ಯಾರಿಗೆ ಸ್ಪಷ್ಟತೆ ಬೇಕು ಅವರು ಖಂಡಿತವಾಗಿಯೂ ಕಲ್ತ್ಕೋಬೇಕಾಗಿರುವಂತಹ ಒಂದು ಅದ್ಭುತವಾದಂತಹ ವಿದ್ಯೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಏನಕ್ಕೆ ಓದ್ತಾರೆ ಅಂದ್ರೆ ತಮ್ಮ ಜೀವನವನ್ನ ರೂಪಣೆ ಮಾಡ್ಕೊಳ್ಳೋದಕ್ಕೆ. ಯಾವ ಸಬ್ಜೆಕ್ಟ್ ನನಗೆ ಸೂಟ್ ಆಗುತ್ತೆ, ನನ್ನ ವ್ಯಕ್ತಿತ್ವ ಯಾವ ಥರ ಇದೆ, ನಾನು ಏನನ್ನ ಓದಿದ್ರೆ ಯಾವ ರೀತಿಯ ಕೆಲಸವನ್ನು ಪಡ್ಕೋಬಹುದು ಅನ್ನುವಂತಹ ತಿಳುವಳಿಕೆ ಫಸ್ಟೇನೆ ಇದ್ರೆ ತುಂಬಾ ಚೆನ್ನಾಗಿ ಅವರ ಜೀವನವನ್ನ ರೂಪಣೆ ಮಾಡ್ಕೋಬಹುದು. ಅದಕ್ಕೆ ಖಂಡಿತವಾಗಿಯೂ ನ್ಯೂಮರಾಲಜಿ ಹೆಲ್ಪ್ ಮಾಡುತ್ತೆ. ಹಾಗೇನೆ ನಿಮ್ಗೆ ಮಕ್ಕಳಿದ್ದಾರೆ ಮನೆಯಲ್ಲಿ, ಕೆಲವರು ತುಂಬಾ ತರಲೆ ಇರ್ತಾರೆ, ಕೆಲವರು ತುಂಬಾ ಶಾಂತವಾಗಿರ್ತಾರೆ. ಇಬ್ಬರು ಮಕ್ಕಳಿದ್ರೆ ಒಬ್ಬೊಬ್ರು ಒಂದೊಂಥರ ಇರ್ತಾರೆ. ಯಾಕೆ ಆ ಮಕ್ಕಳನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಅವರ ವ್ಯಕ್ತಿತ್ವನ ಅರ್ಥ ಮಾಡ್ಕೋಬೇಕಂತಂದ್ರೆ ನ್ಯೂಮರಾಲಜಿ ಖಂಡಿತವಾಗಿಯೂ ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗೇನೆ ಯಾರಾದರೂ ಯಶಸ್ಸನ್ನ ಬಯಸ್ತಾ ಇದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೆ 9 ಗ್ರಹಗಳ ಎನರ್ಜಿ ಬೇಕಾಗಿದೆ, ಹಾಗೆ 9 ಸಂಖ್ಯೆಗಳ ಎನರ್ಜಿ ಬೇಕಾಗಿರುತ್ತೆ. ಎಷ್ಟೋ ಜನಕ್ಕೆ ಕೆಲವೊಂದಿಷ್ಟು ಸಂಖ್ಯೆಗಳ ಎನರ್ಜಿ ಇರೋದೇ ಇಲ್ಲ, ಒಂದಿಷ್ಟು ಸಂಖ್ಯೆಗಳು ಎನರ್ಜಿ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಅದನ್ನ ಸಮತೋಲನಗೊಳಿಸ್ಬೇಕಾಗತ್ತೆ, ಇಲ್ಲದೆ ಇರುವಂತಹ ಸಂಖ್ಯೆಗಳ ಎನರ್ಜಿನ ತಗೋಬೇಕಾಗತ್ತೆ. ಅದನ್ನ ಮಾಡೋದಕ್ಕೆ ಸಂಖ್ಯಾಶಾಸ್ತ್ರ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ.